ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಹೀರೆಕಾಯಿ ಬೋಂಡ ಮಾಡೋದು ತೋರಿಸ್ತಾ ಇದ್ದೀನಿ. ಈ ಹೀರೆಕಾಯಿ ಬೋಂಡನ ಬೇಗನೆ ಮತ್ತು ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಕ್ಕಳಂತೂ ಸಖತ್ ಇಷ್ಟಪಟ್ಟು ತಿಂತಾರೆ. ಇದನ್ನು ನಾವು ಈವ್ನಿಂಗ್ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು, ಇಲ್ಲ ಬೆಳಗ್ಗೆ ಟಿಫನಿಗೆ ಮಂಡಕ್ಕಿ ಅವಲಕ್ಕಿ ಉಪ್ಪಿಟ್ಟು ಜೊತೆನೂ ಮಾಡ್ಕೋಬೋದು, ಗೆಸ್ಟ್ ಬಂದಾಗೂ ಮಾಡ್ಬೋದು ಈಸಿಯಾಗಿ. ಬನ್ನಿ ಆಗಿದ್ದರೆ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಫಸ್ಟು ಒಂದೆರಡು ಜಾಮೂನು ಬಟ್ಲು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ಹೀರೆಕಾಯಿನ ಈ ಥರ ರೌಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಖಾರದ ಪುಡಿ ಒಂದು ಟೇಬಲ್ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಚಿಟಿಕೆ ಸೋಡಾ ತೊಗೊಂಡಿದ್ದೀನಿ. ಮತ್ತು ಜೀರಿಗೆಯನ್ನು ಒಂದು ಸ್ಪೂನು, ಅಜ್ವಾನ ಒಂದು ಸ್ಪೂನ್ ಜಜ್ಜಿಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಕುಟ್ಟಿಟ್ಕೊಂಡ್ರೆ ಘಮ ಚೆನ್ನಾಗಿ ಬರುತ್ತೆ ಅಂತ ಕರೀಲಿಕ್ಕೆ ಎಣ್ಣೆ. ಇವಾಗ ಅದೇ ಹಿಟ್ಟಿನ ಬೌಲಿಗೆ ನಾನು ಎಲ್ಲದನ್ನೂ ಹಾಕ್ಕೊತಾ ಇದ್ದೀನಿ. ಜೀರಿಗೆ, ಅಜ್ವಾನ, ಉಪ್ಪು, ಸೋಡಾ, ಖಾರದ ಪುಡಿ ಎಲ್ಲದನ್ನೂ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಚೆನ್ನಾಗಿ ನಾವು ಕಲಸಿ ಇಟ್ಕೋಬೇಕು. ನೋಡಿ, ಇವಾಗ ಕಲಸಿಟ್ಟ ಇಟ್ಟಿದ್ದೀನಲ್ವ, ಇವಾಗ ಹೀರೆಕಾಯಿನ ಒಂದು ಬಾಣಲಿ ಬಿಸಿಗಿಟ್ಟು ಹೀರೆಕಾಯಿ ಹಾಕಿ ರೌಂಡ್ ಕಟ್ ಮಾಡ್ಕೊಂಡಿದ್ವಲ್ವ, ಅದನ್ನ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಾಗುತ್ತೆ. ಹೀರೆಕಾಯಿ ಸಪ್ಪೆ ಥರ ಅನಿಸಲ್ಲ, ಚೆನ್ನಾಗಿ ಅನಿಸುತ್ತೆ ಹೀರೆಕಾಯಿ ತಿನ್ನಬೇಕಾದ್ರೆ. ಅದಕ್ಕೆ ನಾನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಇವಾಗ ನೋಡಿ, ಎಣ್ಣೆ ಎಲ್ಲ ಕಾದಿದೆ. ಎಣ್ಣೆ ಕಾದ್ಮೇಲೆ ಆ ಹೀರೆಕಾಯಿನೆಲ್ಲ ಹಿಟ್ಟಲ್ಲಿ ಎದ್ದಿ ಎದ್ದಿ ಈ ಥರ ಹಾಕೋದು. ನೋಡಿ, ಎಷ್ಟು ಎಣ್ಣೆ ಹಿಡಿಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಬೇಗನೆ ಮಾಡ್ಕೋಬೋದು. ಯಾರಾದರೂ ಮನೆಗೆ ಗೆಸ್ಟ್ ಬಂದಾರೆ ಅಂದಾಗ ತಕ್ಷಣ ಮಾಡ್ಬೋದು. ಈ ಹೀರೆಕಾಯಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಈ ಹೀರೆಕಾಯಿ ಬೋಂಡ. ಮಕ್ಕಳಂತೂ ಸಖತ್ ಇಷ್ಟಪಟ್ಟು ತಿಂತಾರೆ. ಈ ಸಾಸ್ ಜೊತೆ ಕೊಟ್ಟರೆ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇವಾಗ ಇಷ್ಟು ಹಾಕಿದ್ದೀನಲ್ವ, ಇದು ಒಂದು ಸೈಡೆಲ್ಲ ಬೆಂದಾದಮೇಲೆ ಇನ್ನೊಂದು ಸರಿ ಈ ಸೌಟಿಂದ ನೋಡಿ ಹಿಂಗೆಲ್ಲದನ್ನು ಉಲ್ಟಾ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು. ಇದು ಫುಲ್ಲು ಕ್ಲೋಸ್ ಮಾಡಿ ಹಾಕಬಾರ್ದು. ಹೀರೆಕಾಯಿ ಒಂದು ಸ್ವಲ್ಪ ಒಂದು ಕಡೆ ಓಪನ್ ಅನ್ನಂಗಿದ್ದರೆ ಸ್ವಲ್ಪ ಹೀರೆಕಾಯಿ ಒಳಗಡೆ ಹಿಟ್ಟೆಲ್ಲ ಚೆನ್ನಾಗಿ ಬೇಯುತ್ತೆ. ಇದು ನೋಡಿ, ಕಲರ್ ಚೇಂಜ್ ಆಗಿದೆ, ಆಮೇಲೆ ಕ್ರಿಸ್ಪಿನೂ ಆಗುತ್ತೆ, ಇದು ಚೆನ್ನಾಗಿರುತ್ತೆ. ನೋಡಿ, ಇಷ್ಟ ಆಗಿದೆ. ಇವಾಗ ತೆಗಿತಾ ಇದ್ದೀನಿ. ಇಷ್ಟ ಆದಮೇಲೆ ತೆಗೆದು ಇವಾಗ ನೋಡಿ ಮತ್ತೆ ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ. ಈ ಥರ ಹಾಕಿ ಒಂದು ಒಂದು ಸೈಡು ಸ್ವಲ್ಪ ಓಪನ್ ಇರಲಿ ಹೀರೆಕಾಯಿ, ಅಷ್ಟು ಓಪನ್ ಇದ್ದರೆ ಹಿಟ್ಟೆಲ್ಲ ಚೆನ್ನಾಗಿ ಬೇಯುತ್ತೆ ಒಳಗಡೆ. ನೋಡಿ, ಈ ಥರ ಎಲ್ಲ ಹಾಕಿ ಸ್ವಲ್ಪ ಒಂದು ನಿಮಿಷ ಬಿಡಬೇಕು. ಒಂದು ನಿಮಿಷ ಎಲ್ಲ ಬಿಟ್ಟಾದಮೇಲೆ ಮತ್ತೆಲ್ಲ ಉಲ್ಟಾ ಹಾಕಿ ನೀಟಾಗಿ ನೋಡಿ ಕಲರೆಲ್ಲ ಚೇಂಜಾಗಿ ಚೆನ್ನಾಗಿ ಬೆಂದಿದೆ ಅಲ್ವಾ. ಇಷ್ಟ ಆದಮೇಲೆ ತೆಗೆದ್ರೆ ಸಾಕು. ನೋಡಿ, ಕಲರೆಲ್ಲ ಚೇಂಜಾಗಿ ಚೆನ್ನಾಗಿ ಫ್ರೈ ಆಗಿದ್ರೆ ಫ್ರೈ ಆಗಿದೆ. ನೋಡಿ, ಇವಾಗ ನೋಡಿ ಆಗಿದೆ, ಇವಾಗೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ತೆಗಿಬೇಕು. ನೋಡಿ, ಎಷ್ಟು ಬೇಗನೆ ಈಸಿಯಾಗಿ ಮಾಡ್ಕೋಬೋದಲ್ವ. ಪ್ಲೀಸ್ ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.